ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇದು ಶನಿವಾರದ ವ್ಲಾಗು. ಶನಿವಾರ ಬೆಳಿಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೋ ಸ್ವಲ್ಪ ತಲೆ ಸುತ್ತದಾಗ ಆಗ್ತಾಯಿತ್ತು, ಪಿತ್ತ ಆಗಿರ್ಬೋದೇನೋ ಅಂತ ಹೇಳಿ ನಮ್ಮ ಎದುರುಗಡೆ ಮನೆ ಅಜ್ಜಿ ಹತ್ರ ಹೇಳಿದೆ. ಅವರು ಈ ರೀತಿ ಮಾಡು ಅಂತ ಹೇಳಿದರು. ಹಾಗಾಗಿ ಈ drinkನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ರಾತ್ರಿಯೇ ಒಂದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣನ್ನ ನೆನೆ ಹಾಕಿದ್ದೆ. ಈಗ ಅದನ್ನು ಒಂದು ಗ್ಲಾಸ್ಗೆ ಸೋಸ್ಕೊಂಡು ಒಂದು ಸ್ಪೂನಷ್ಟು ಬೆಲ್ಲ, ಸ್ವಲ್ಪ ಏಲಕ್ಕಿ ಪೌಡರು ಹಾಕಿ ಮಿಕ್ಸ್ ಮಾಡಿ ಕುಡಿತಾ ಇದ್ದೀನಿ. ಈ ಥರ ಕುಡಿದ್ರೆ ಪಿತ್ತ ಆಗಿದ್ರೆ ಕಡಿಮೆ ಆಗುತ್ತೆ ಅಂತ ಹೇಳಿದರು. ಇದು ನಿಜವಾಗ್ಲೂ ವರ್ಕೌಟ್ ಆಗುತ್ತೆ. ನನಗೆ ತುಂಬಾ ಹೆಲ್ಪ್ ಆಯಿತು ಈ ಡ್ರಿಂಕಿಂದ. ಸುಮ್ಮನೆ ಹಾಸ್ಪಿಟಲ್ಲು ಅಂತೆಲ್ಲ ಹೋದರೆ ದುಡ್ಡು ಖರ್ಚು ಮಾಡಬೇಕು, ಹಾಗೆ ಹೀಗೆ ಅಂತ ಹೇಳ್ತಾರೆ. ಈ ಥರ ಮನೇಲೇ ಹೋಮ್ ರೆಮಿಡೀಸ್ನ ಮಾಡಿಕೊಂಡು ಕುಡಿಯೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ದುಡ್ಡನ್ನು ಕೂಡ ಉಳಿತಾಯ ಮಾಡ್ಬೋದು. ನಿಮಗೂ ಯಾರಿಗಾದರೂ ಈ ಥರ ಪಿತ್ತದ ಸಮಸ್ಯೆ ಬಂದಾಗ ಈ ಥರ drinkನ ರೆಡಿ ಮಾಡಿ ಕುಡಿದು ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾವುದೇ ಸೈಡ್ ಎಫೆಕ್ಟ್ಸ್ ಅಂತ ಏನು ಆಗೋದಿಲ್ಲ. ಹಾಗೆ ಟಿಫನ್ಗೆ ಅಂತ ಹೇಳಿ ಪಡ್ಡು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಗೆ ಉಳಿದಿತ್ತು, ಸ್ವಲ್ಪ ಫ್ರಿಜ್ನಲ್ಲಿ ಇಟ್ಟಿದ್ದೆ. ಹಾಗೆ ಪಡ್ಡು ಮಾಡೋದ್ಕೊಳ್ಳೋದಕ್ಕಿಂತ ಸ್ವಲ್ಪ ಪಾಲಕ್ ಸೊಪ್ಪಿತ್ತು, ಅದನ್ನು ಬೇಯಿಸ್ಕೊಂಡು ಪೇಸ್ಟ್ ಮಾಡಿ ಹಾಕ್ಕೊಂಡು ಪಡ್ಡು ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ, ಉಪ್ಪು ಎಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಪಡ್ಡುಗೆ ಟೊಮೆಟೊ ಚಟ್ನಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳಿ ಚಟ್ನಿನೂ ಸಹ ರೆಡಿ ಮಾಡಿಕೊಂಡೆ. ಹಾಗೆಯೇ ಒಗ್ಗರಣೆಗೆ ಇಲ್ಲಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಜೀರಿಗೆನ ಹಾಕಿ ಚಟ್ನಿ ಮತ್ತು ಪಡ್ಡು ಎರಡಕ್ಕೂ ಸಹ ಒಗ್ಗರಣೆ ಮಾಡಿಕೊಂಡೆ. ಮಕ್ಳಿಗೂ ಹಾಕ್ಕೊಟ್ಟು ಅವರು ತಿಂದು ಅವ್ರ ಲಂಚ್ ಬಾಕ್ಸ್ನು ರೆಡಿ ಮಾಡಿ ಅವರು ಸ್ಕೂಲಿಗೆ ಹೋದ್ಮೇಲೆ ನಾನು ಸ್ವಲ್ಪ ನಂದು ಆ್ಯಕ್ಸೆಸರೀಸ್ನೆಲ್ಲ ಜೋಡಿಸ್ಕೋಬೇಕಾಗಿತ್ತು. ಹಾಗಾಗಿ ಒಂದು meeshoದಲ್ಲಿ ಡ್ರಾಯರ್ನ ಆರ್ಡರ್ ಮಾಡಿದ್ದೆ, ಅದು ಬಂದಿತ್ತು ಇವತ್ತು. ಅದನ್ನೆಲ್ಲ ಜೋಡಿಸ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ಪಡ್ಡು ಪಾತ್ರೆ ಇಟ್ಟು ಪಡ್ಡು ಮಾಡೋ ವಿಡಿಯೋ ಸ್ಕಿಪ್ ಆಗಿದೆ, ಹಾಗಾಗಿ ಆ್ಯಡ್ ಮಾಡಿಲ್ಲ. ಈಗ ಆ್ಯಕ್ಸೆಸರೀಸ್ನೆಲ್ಲ ಒಂದೊಂದಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟೆಲ್ಲ ಆ್ಯಕ್ಸೆಸರೀಸ್ನ ನಾನು ಬೀರು ಮೇಲೆ ಎತ್ತಿಟ್ಟಿದ್ದೆ. ಈಗ ಈ ಡ್ರಾಯರ್ಗೆ ಒಂದೊಂದಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಈ ಡ್ರಾಯರ್ನೆಲ್ಲ ನೀಟಾಗಿ ಸೆಟ್ ಮಾಡಿಕೊಂಡು ಬಾಕ್ಸ್ನೆಲ್ಲ ಒರೆಸಿ ಎತ್ತಿಟ್ಕೋತಾ ಇದ್ದೀನಿ. ಈ ಬಾಕ್ಸ್ ಸ್ವಲ್ಪ ಡ್ಯಾಮೇಜ್ ಆಗಿತ್ತು, ಮತ್ತೆ ಏನು ರಿಟರ್ನ್ ಮಾಡೋದು ಅಂತ ಹೇಳಿ ಅದನ್ನೇ ಇಟ್ಕೋತಾ ಇದ್ದೀನಿ. ಸುಮ್ಮನೆ ಅದನ್ನು ರಿಟರ್ನ್ ಮಾಡಿ ಮತ್ತೆ ಅದು ವಾಪಸ್ ಬರೋದಕ್ಕೆ ಇನ್ನೂ ಒಂದು ವಾರ ಟೈಮ್ ಹಿಡಿಯುತ್ತೆ ಅಂತ ಹೇಳಿ ಅದನ್ನು ಹಾಗೆ ಇಟ್ಕೋತಾ ಇದ್ದೀನಿ. ಇಷ್ಟೇ ಸ್ವಲ್ಪ ಅಲ್ವಾ ಆಗಿರೋದು, ಏನಾಗಲ್ಲ ಬಿಡು ಅಂತ ಹೇಳಿ. ಇದು ಬಂದು ಮೆನಿಸ್ಟ್ರಿಯಲ್ ಕಪ್ಪು. ನಾನು ತ್ರೀ ಇಯರ್ಸಿಂದ ಈ ಕಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ನಾವು ಈ ಸ್ಯಾನಿಟರಿ ಪ್ಯಾಡ್ ಯೂಸ್ ಮಾಡೋದಕ್ಕಿಂತ ಈ ಥರ ಕಪ್ಪನ್ನ ಯೂಸ್ ಮಾಡಿದ್ರೆ ಹೆಲ್ತ್ಗೆ ಒಳ್ಳೆಯದು. ಹಾಗೆ ಈ ಪ್ಯಾಡ್ಗೆಲ್ಲ ನಾವು ಎಷ್ಟೊಂದು ದುಡ್ಡನ್ನ ಖರ್ಚು ಮಾಡ್ತೀವಿ, ಆ ದುಡ್ಡನ್ನು ಸಹ ಉಳಿಸ್ಬೋದು. ಸುಮಾರು ಪ್ಯಾಡ್ಗೆ ಅಂತ ಹೇಳಿದರೆ ಒಂದು ವರ್ಷಕ್ಕೆ ಒಂದು ಸಾವಿರನಾದರೂ ಬೇಕಾಗುತ್ತೆ. ಆದರೆ ಈ ಥರ ಒಂದು ಕಪ್ ತಗೊಳ್ಳೋದ್ರಿಂದ ಇದನ್ನೇ ವಾಶ್ ಮಾಡಿ ಮತ್ತೆ ಯೂಸ್ ಮಾಡ್ಕೋಬೋದು. ಹೆಲ್ತ್ಗೂ ಕೂಡ ಒಳ್ಳೆಯದು. ಹಾಗೆ ಐರನ್ ಬಾಕ್ಸ್ನೂ ಸಹ ಇದೇ ಬಾಕ್ಸಲ್ಲಿ ಇಡ್ತಾಯಿದ್ದೀನಿ. ನನ್ನ ಮಗನಿಗೆ ಕೃಷ್ಣನಿಗೆ ರೆಡಿ ಮಾಡೋದಕ್ಕೆ ಅಂತ ಹೇಳಿ ಇದನ್ನು ತೊಗೊಂಡಿದ್ದೆ, ಅದನ್ನು ಸಹ ಎತ್ತಿಟ್ಕೋತಾ ಇದ್ದೀನಿ. ಸ್ವಲ್ಪ ವಾಲ್ ಹುಕ್ಸ್ ಇತ್ತು, ಅದನ್ನು ಇದರೊಳಗೆ ಹಾಕಿ ಇಟ್ಕೋತಾ ಇದ್ದೀನಿ. ಹಾಗೆಯೇ ಆರ್ಟಿಫಿಷಿಯಲ್ ಜ್ಯುವೆಲರಿ ಎಲ್ಲ ಒಂದು ಕವರೊಳಗೆ ಹಾಕಿ ಇಟ್ಕೊಂಡು ಈ ಥರ ಬಾಕ್ಸ್ನಲ್ಲಿ ಇಟ್ಕೊಂಡಿದ್ದೆ. ಈಗ ಈ ಜ್ಯುವೆಲರಿನೆಲ್ಲ ಇದರಲ್ಲೇ ಇಟ್ಟು ಅದೇ ಬಾಕ್ಸಲ್ಲೇ ಇಟ್ಟು ಆ ಬಾಕ್ಸ್ನ ಎತ್ತಿಟ್ಕೋತಾ ಇದ್ದೀನಿ. ಇದು ಜಡೆಬಿಲ್ಲೆ, ಏನಾದರೂ ಈವೆಂಟ್ಸ್ ಇದ್ದಾಗ ಯೂಸ್ ಆಗುತ್ತೆ ಅಂತ ಹೇಳಿ ತೆಗೆದು ಇಟ್ಕೊಂಡಿದ್ದಿದ್ದು, ಹಾಗೆ ಇಟ್ಟಿದ್ದೀನಿ. ಏರ್ ಫಾಲ್ ಆಗ್ತಿತ್ತು ಅಂತ ಹೇಳಿ ರೋಸ್ಮೇರಿ ವಾಟರ್ ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೆ. ಬಟ್ ನನಗಿದು ಯೂಸ್ ಆಗಿಲ್ಲ, ಹಾಗೆ ಇಟ್ಟಿದ್ದೀನಿ. ಯೂಸ್ ಮಾಡಿದೆ, ಯೂಸ್ ಮಾಡಿದ್ರೂ ಏರ್ ಫಾಲ್ ಆಗ್ತಿತ್ತು, ಅದಕ್ಕೋಸ್ಕರ ಯೂಸ್ ಮಾಡೋದನ್ನ ಸ್ಟಾಪ್ ಮಾಡಿದ್ದೀನಿ. ನೆಕ್ಸ್ಟು ಈಗ ಇನ್ನೂ ಒಂದು ಬಾಕ್ಸಲ್ಲಿ ಸಿಂಪಲ್ ಮೇಕಪ್ನ ನಾನೇ ಮಾಡೋದು ಕಲ್ತಿದ್ದೀನಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಮೇಕಪ್ ಐಟಮ್ಸ್ಗಳನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಹಾಗಾಗಿ ಆ ಮೇಕಪ್ ಐಟಮ್ಸ್ನೆಲ್ಲ ಇದರೊಳಗಡೆ ಇಟ್ಕೋತಾ ಇದ್ದೀನಿ. ಯೂಟ್ಯೂಬ್ ನೋಡಿಕೊಂಡೇ ನಾನು ಸಿಂಪಲ್ ಮೇಕಪ್ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನ ಕಲ್ತಿದ್ದೀನಿ. ಹಾಗಾಗಿ ಈವೆಂಟ್ಸ್ಗೆಲ್ಲ ನಾನೇ ಮೇಕಪ್ ಮಾಡ್ಕೊಳ್ತೀನಿ. ನನಗೆ ಈ ಥರ ಆರ್ಗನೈಸ್ ಮಾಡಿ ಇಟ್ಕೊಳ್ಳೋದ್ರಿಂದ ಅರ್ಜೆಂಟಲ್ಲಿದ್ದಾಗ ಅಥವಾ ಬೇಗ ಬೇಗ ಏನಾದರೂ ಈವೆಂಟ್ಗೆ ಹೋಗಬೇಕಾದ್ರೆ ಬೇಗನೆ ರೆಡಿ ಆಗ್ಬೋದು ಅಂತ ಹೇಳಿ ಈ ಥರ ಇಟ್ಕೋತಾ ಇದ್ದೀನಿ. ಟಿಶ್ಯೂ ಪೇಪರು, ಸ್ವೆಟ್ ಪ್ಯಾಡು ಅದನ್ನೆಲ್ಲ ಇದರಲ್ಲೇ ಇಟ್ಕೋತಾ ಇದ್ದೀನಿ. ನಮ್ಮ ರೂಮಲ್ಲಿ ಯಾವುದೇ ರೀತಿಯಾದಂತಹ ಈ ಡ್ರೆಸ್ಸಿಂಗ್ ಟೇಬಲ್ಲು ಅಥವಾ ಮೇಕಪ್ ಸ್ಟೋರೇಜ್ ರ್ಯಾಕು ಇದನ್ನೆಲ್ಲ ಇಡೋದಕ್ಕೆ ಜಾಗ ಇಲ್ಲ. ಒಂದು ಮಂಚ, ಬೀರಿಟ್ಟಿದ್ದೀವಿ. ಮತ್ತು ಈಗ ಈ ಸ್ಟೋರೇಜ್ದೊಂದು ರ್ಯಾಕ್ ಇಟ್ಕೋಬೋದು, ಇಷ್ಟೇ ಜಾಗ ಇರೋದು.
ಮತ್ತು ಈ ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು, ಆಧಾರ್ ಕಾರ್ಡು ಇದನ್ನೆಲ್ಲ ಇದರಲ್ಲೇ ಇಡ್ತಾಯಿದ್ದೀನಿ. ಬೇಕು ಅಂದಾಗ ಬೇಗನೆ ಕೈಗೆ ಸಿಗುತ್ತೆ ಅಂತ ಹೇಳಿ. ಪೋಸ್ಟ್ ಆಫೀಸ್ ಬುಕ್ಸು ಎಲ್ಲನೂ ಸಹ ಇದರಲ್ಲೇ ಇಡ್ತಾಯಿದ್ದೀನಿ. ಇನ್ನೊಂದು ಈ ಬಾಕ್ಸ್ನಲ್ಲಿ ಬ್ಯಾಂಗಲ್ಸ್ನೆಲ್ಲ ಇಟ್ಕೊಂಡಿದ್ದೀನಿ. ಅದನ್ನೊಂದು ಬಾಕ್ಸ್ಗೆ ಇಟ್ಕೊಂಡು ರ್ಯಾಕ್ನೆಲ್ಲ ರೆಡಿ ಮಾಡಿಕೊಂಡೆ. ಮತ್ತು ಡೈಲಿ ಯೂಸ್ ಮಾಡ್ತಕ್ಕಂಥದ್ದನ್ನೆಲ್ಲ ಫಸ್ಟ್ನೇ ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಅಂದರೆ ಡೈಲಿ ಒಂದು ಮಾಯ್ಶ್ಚರೈಸರ್ ಕ್ರೀಮು, ಒಂದು ಲಿಪ್ ಕೇರು, ಮಕ್ಕಳದ್ದಾಗಿರ್ಬೋದು, ಹೇರ್ ಕೇರ್ದು ಇದನ್ನೆಲ್ಲ ಫಸ್ಟ್ ಬಾಕ್ಸಲ್ಲೇ ಇಟ್ಕೊಂಡಿರ್ತೀನಿ. ಸೇಫ್ಟಿ ಪಿನ್ಸು, ಏರ್ ಪಿನ್ಸು ಇದನ್ನೆಲ್ಲ ಒಂದು ಚಿಕ್ಕ ಬಾಕ್ಸ್ ಒಳಗಡೆ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನೂ ಒಂದು ಚಿಕ್ಕ ಬಾಕ್ಸ್ ಒಳಗಡೆ ಕ್ಲಿಪ್ಸು, ರಿಬ್ಬನ್ಸು ಇದನ್ನೆಲ್ಲ ಇಟ್ಕೊಂಡಿದ್ದೀನಿ. ಹಾಗೆ ಈ ಪೌಚ್ನಲ್ಲಿ ರಿಬ್ಬನ್ಸು, ವಾಚು ಆ ಥರದನ್ನೆಲ್ಲ ಇದರಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಕಾರ್ಮೆಸಿಯವ್ರದ್ದು ರೇಸರ್ ಬರುತ್ತಲ್ಲ, ಅದನ್ನು ಸಹ ತಗೊಂಡಿದ್ದೀನಿ. ನಾನು ಐಬ್ರೋನು ಸಹ ನಾನೇ ಮಾಡ್ಕೊಳ್ತೀನಿ. ಸುಮ್ಮನೆ ಪಾರ್ಲರ್ಗೆ ಅಂತ ಹೋದರೆ ಸುಮಾರು ಐಬ್ರೋ ಮಾಡೋದಕ್ಕೇ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕೊಡಬೇಕು. ಹಾಗಾಗಿ ಈ ರೇಸರ್ ಇಟ್ಕೊಂಡು ನಾನೇ ಐಬ್ರೋಸ್ನೆಲ್ಲ ಮಾಡ್ಕೊಳ್ತೀನಿ. ನೋಡಿ ನಾವು ಹೇಗೆ ಅಂತ ಈ ಥರ ಯೋಚನೆ ಮಾಡಿ ಸಣ್ಣ ಪುಟ್ಟ ದುಡ್ಡನ್ನೆಲ್ಲ ಉಳಿಸಿ ಎತ್ತಿಟ್ಕೊಂಡ್ರೆ ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ ಹೇಳಿ ಈ ಥರ ಮಾಡ್ತಾಯಿದ್ದೀನಿ ಅಷ್ಟೇ. ನನಗೆ ಸುಮ್ಮ ಸುಮ್ಮನೆ ಬೇಡವಾಗಿರೋದು ಅಂಥದಕ್ಕೆಲ್ಲ ದುಡ್ಡನ್ನ ಖರ್ಚು ಮಾಡೋದಕ್ಕೆ ಇಷ್ಟ ಆಗಲ್ಲ. ತುಂಬ ಅವಶ್ಯಕತೆ ಇದೆ, ಬೇಕೇ ಬೇಕು ಅಂತ ಹೇಳಿದ್ರೆ ಮಾತ್ರ ನಾನು ಅದಕ್ಕೆ ದುಡ್ಡನ್ನ ಇನ್ವೆಸ್ಟ್ ಮಾಡ್ತೀನಿ. ಇಲ್ಲಾಂದರೆ ನಾನೇನು ದುಡ್ಡನ್ನ ಖರ್ಚು ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿದರೆ ನಾವು ಇದರಲ್ಲೆಲ್ಲ ದುಡ್ಡನ್ನ ಉಳಿಸಿ ಕೂಡಿಟ್ಟರೆ ನಾಳೆ ದಿನ ಯೂಸ್ ಆಗುತ್ತೆ ಅಂತ ಹೇಳಿ ಅಷ್ಟೇ. ಇದನ್ನೆಲ್ಲ ಆರ್ಗನೈಸ್ ಮಾಡಿ ಎತ್ತಿಟ್ಕೊಂಡಾದಮೇಲೆ ಊಟ ಮಾಡಿಕೊಂಡು ಹಸುಗಳಿಗೆಲ್ಲ ನೀರಿಡೋಣ ಅಂತ ಹೇಳಿ ಹೋದೆ. ಇಷ್ಟನ್ನೆಲ್ಲ ಆರ್ಗನೈಸ್ ಮಾಡ್ಕೊಳ್ಳೋದಕ್ಕೆ ಸುಮಾರು ಎರಡು ಗಂಟೆ ಆಗಿತ್ತು. ಇವತ್ತಿನ ನನ್ನ ವ್ಲಾಗ್ ಇದಾಗಿತ್ತು. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.